ಅಲ್ಲತ್ತಿ, ನೀವು ಒಂಚೂರು ಹುಷಾರಾಗಿರ್ಬೇಕಿತ್ತತ್ತಿ ಇನ್ನೊಟ್ಟು. ಹಾಂ, ಯಾಕಂದ್ರೆ ಈಗ ಸುಗರ್ ಅಂತಾರಲ್ಲ, ಅವೇನೋ ಭಾಳ ಡೇಂಜರ್ ಅಂತಲ್ಲ. ಹಾಂ, ಮೊನ್ನೆ ನಮ್ಮ ಮಾವಾರಿಗೆ ಬಂದತಿ. ನಾವ ಯಾರ ಮುಂದೆ ಉಸುಲು ಹೊಡೆದಿಲ್ಲ, ಈಗ ನಿನ್ನ ಮುಂದೆ ಅಂತ ಹೇಳಿದ್ದು ಅಷ್ಟೇ. ಮೊನ್ನೆ ಬಂದೈತಂತ ಪಾಪ. ಏನು ಮಾಡ್ತೀರಿ ಹೇಳ್ರಿ, ಭಾಳ ಭಾಳ ಜಪತ್ಲೆ ನೋಡ್ಕೋಬೇಕಂತ. ಏನು ಚುಚ್ಚಬಾರ್ದು, ಮಾಡಬಾರ್ದು. ಅಯ್ಯೋ ಅಯ್ಯೋ ಅಯ್ಯೋ, ಭಾರಿ ಕಾಳಜಿ. ಹಾಂ, ಸಾಕು ಸುಮ್ ಕುಂದ್ರಬ. ಈಗ ಹೇಳ್ತಿ ಜಾಕಿರ್ಬೇಕು, ಹುಷಾರಾಗಿರ್ಬೇಕು, ಹಂಗ ಹಿಂಗ ಅಂತೇಳಿ. ಅಲ್ಲ, ಒಂದು ಈಟರ ಒಂದು ಈಟರ ಅಲ್ಲೇ ಇದ್ದುರಾಗ ಅದೇವ ನಾವು. ಒಂದಿಟ್ಟು ಬರ್ತೀನ ಅತ್ತೆ ತಡಿ ಇಲ್ಲಿ ನೋಡ್ಬೇಕು, ಮಾವದ ತಡಿ ಇಲ್ಲಿ ಬರ್ಬೇಕು ಅಂತೇಳಿ. ಎಲ್ಲಾರು ಅಷ್ಟೇ. ಹಾಂ, ನಮ್ಮ ಹತ್ರ ಏನಾರ ಇದ್ರ ಆರಾಮಾಗಿ ಎಲ್ಲ ಚಂದ ಇದ್ರ ಬರ್ತಿದ್ರವ. ಏನು ಮಾಡ್ಬೇಕು, ನೀ ಬರ್ತಿ, ನಿಮ್ಮ ಅವ್ನ ನೋಡ್ತಿ ಹೊಕ್ಕಿ, ಬರೇ ನಿಮ್ಮ ಅವನ ಕಡೆ ಲಕ್ಷ್ಯ ನಿಂದು. ನಮ್ಮ ಹತ್ರ ಬರೋದು ಮಾಡೋದು ನೋಡೋದು ಹೋಗೋದು ಯಾವಾರ ಅದ ಒಂದು ಸುದ್ದಿ. ಅಲ್ಲ, ಹೆಂಗ್ ಮಾತಾಡ್ತೀಯ ಈಗಿನ ನೀನು? ಮತ್ತೇನಾರ ಅಂದ್ರ ಮತ್ತ ಅತ್ತಿಯರಿಗೆ ನಿನಗ ಇಬ್ರಿಗೆ ಸಿಟ್ಟು ಬರ್ತತವ. ಅಲ್ಲ, ಈಗ ತಡಿ ನಿನ್ ಮಕ್ಳು ಬರ್ತಾವು, ನಿನ್ನ ನೋಡ್ತಾರ ಹೊಕ್ಕಾರ, ನಾನ್ ನೋಡಕ್ ಬರೋದಿಲ್ಲ ಅಂತ ನಾ ಜಗಳ ಮಾಡಿದ್ರೆ ಹೆಂಗದ? ಅವ್ರವ್ರ ಮಕ್ಳು ಅವ್ರವ್ರ ತಾಯಿನ ನೋಡಕ್ ಹೋಗೋದು, ಇದು ಬಿದ್ದರ್ನ ಎಲ್ಲಾರು ನೋಡಕ್ ಹೋಕಾರನ? ಕೆಲ್ಸಿಲ್ದ ಏನ ಕಾರ್ಯ ಕಟ್ನ, ಏನ ಹಬ್ಬ ಹುಣಿವಿ, ನೀವು ಬಾ ಅಂದ್ರ ಅವ್ರು ಬರ್ತಾರ. ಆಮೇಲೆ ಖಾಲಿ ಕೆಲ್ಸಿಲ್ದ ಈಗ ನಿನಗೆ ಹಿಂಗಾಗಿದ್ ವಿಚಾರ ಆಕಿ ಗೊತ್ತೇ ಇಲ್ಲ. ಮತ್ತೆ ನೋಡಕ್ ಬಂದಿಲ್ಲ ನೋಡಕ್ ಬಂದಿಲ್ಲ ಅಂತಂದ್ರೆ ಹೆಂಗಿದೆ? ಗೊತ್ತಿದ್ರ ನೀ ಹೇಳ, ಗೊತ್ತಿದ್ದು ಬಂದಿಲ್ಲ ಅಂತೇಳಿ. ಗೊತ್ತೇ ಇಲ್ಲ ಆಕಿಗೆ. ಮತ್ ನೋಡಿದ್ರೆ ಹಿಂಗ್ ಮಾತಾಡ್ತೀವ ನೀ, ಏನ್ ತಿಳಿದ್ ಮಾತಾಡ್ತೀರ, ತಿಳಿಲಾರ್ದ ಮಾತಾಡ್ತೀರ, ದೇವರಿಗೆ ಗೊತ್ತತ್ತ ಒಟ್ಟ. ಎಲ್ಲ ನಮ್ಮ ಹಣೆ ಬಾರ, ಏನ್ ಮಾಡಕತ್ತಿ ಈಕಿನ? ಹಾ ಅಮ್ಮ, ಏನ್ ಅನ್ನಕ್ಕೂ ಬಿಡವ, ಮತ್ತೆ ಅವ್ರ ಸಿಟ್ಟು ಬರ್ತತಿ. ಸಿಟ್ಟು ಬರೋದಂತಲ್ಲತ್ತಿ ಅಮ್ಮ, ಅದು ಏನು ಗೊತ್ತನ, ಈಗ ಏನಾಗಿತ್ತು ಬೇ, ನನ್ಗೆ ಮನ್ಯಾಗ ಕೆಲಸ ಏನು ಹಂಗೇನು ಹುಯ್ಯಂತಿರಲ್ ಬಿಡ. ಮಕ್ಳು ಆಮೇಲೆ ತಡಕಿಲ್ದ ಮಗನ್ ಜಪಾನ್ ಮಾಡೋದು ಅದು ಇದು ಮನ್ಯಾಗ ಕೆಲಸ, ನಾ ಅದ್ನೊಂದು ಬಂದು ಮನ್ಯಾಗ ಇರ್ತಿದ್ಲ, ಅದೆಲ್ಲ ಆತಪ್ಪ ಅನ್ನೋ ಮಟ ಅಂದ್ರೆ ನಾ ಹೋಟೆಲ್ ನಿಂತೆ. ಹೋಟೆಲ್ ನಿಂತಿಂದ ಅಡ್ಡಾಡೋದು ಕಡಿಮೆ. ಆಮೇಲೆ ನಾನು ಎಲ್ಲಿ ಹೋಗೋದಿಲ್ಲತ್ತಿ, ಎಲ್ಲಿ ಹೋಗೋದಿಲ್ಲ ಮನೆ ಬಿಟ್ಟು ಗೊತ್ತನ. ಇನ್ನೂ ಹೊರಗೆ ಅಡ್ಡಾಡ್ತೀನಿ ಅಂದ್ರೆ ನೀ ಹೇಳುವ, ನಾ ಒಪ್ಕೊಂತೇನೆ. ನಾ ಎಲ್ಲಿ ಹೋಗೋದಿಲ್ಲತ್ತಿ, ಮನ್ಯಾಗ ಇರ್ತೇನೆ ಮೂರೊತ್ತು ಗೊತ್ತನ. ಹಿಂಗಿದ್ದಾಗ ನಾನು ಎಲ್ಲಿ ಹೋಗ್ಲಿ, ಎಲ್ಲಿ ಯಾರು ನೋಡಕ್ ಬರ್ಲಿ ಹೇಳು? ದೊಡ್ಡ ಮಂತ್ಯಾನಕ್ಕೆ ಸೇರಿ ಈಗ ಯಾರು ನೋಡಕ್ ಬರ್ತೀವಿ, ಹೋಗ್ಲಿ ಬಿಡು ಅನ್ನೋದರ ಏನು. ಮತ್ತೆ ಪಾಪ ನೀನು ಸೇರೋದು ದೊಡ್ಡ ಮಂತ್ಯಾನಕ್ಕೆ, ನಾನು ಅದೇನು ಅಲ್ಲ ಅಂತ ಹೇಳಂಗಲ್ಲ, ಎಲ್ಲಿ ಹೋಗಲ್ಲ ಎಲ್ಲಿ ಬರಲ್ಲ ಹಂಗೆ ಗೊತ್ತು. ಆಯ್ತು ಬಿಡ, ಹೋಲ್ ನನ್ನ ಹಣೆ ಬಾರ, ಏನು ಮಾಡ್ಬೇಕು, ಹಿಂಗೆ ಹಾಕಿ ಕುಂತತಲ್ಲ. ಈಗ ಅದು ಹೋಲ್ ಬಿಡ, ಏನು ಆಡಿದಾಡ ಕಿಸ್ಬೆದಾಸ್ ಅಂತ ಅದನ್ನ ಮಾತ್ರ ಕುಂದಿರ್ತೀರಿ. ಈಗ ಆಕೆ ನೋಡಕ್ ಬಂದಿದ್ರು ಏನು ನೀನು ಹೋದ್ ಕೈ ಬರ್ತಿತ್ತನ? ಆ ಹಂಗಲ್ಲ ಅತ್ತಿಯಮ್ಮ, ಒಂಚೂರು ಬಂದು ಹೋಗಿ ಮಾಡ್ತಿದ್ರೆ ನಮ್ಮರ್ ತಮ್ಮರ್ ಅಂತ ಉಳಿತಿತ್ತಲ್ಲ, ಅದಕ್ಕೆ ಹೇಳಿದೆ. ಹೌದು ಕರೇನ, ನಮ್ಮರ್ ತಮ್ಮರ್ ಉಳಿತೈತಿ, ಈಗ ಉಳಿಸ್ಕೊಂಡ್ರು ಇರ್ತೈತಿ. ಹಿಂಗೆ ಯಾವಾಗಾರ ಭೇಟಿ ಆದಾಗ ನೀ ಬರ್ಲಿಲ್ಲ, ನೀ ನೋಡ್ಲಿಲ್ಲ, ನೀ ಮಾಡ್ಲಿಲ್ಲ ಅಂತ ಜಗಳ ಮಾಡ್ಕೊಂತ ಕುಂತ್ರೆ ಏನು ಎದಕ್ ಬಂತು ಉಪಯೋಗ ಅದು ಹೇಳಿ ನೋಡಣ. ನೀನು ಆಕಿ ಆಕಿ ಮಕ್ಕಳು ಇದಾಗಿಂದ ಯಾವಾಗ ಬಂದಿವ ಹೋಗಿ ಎಲ್ಲ ಅಲ್ಲೇ ಇರ್ತೀನಿ ನೀನು, ನನ್ನ ಸೊಸಿ ಅಲ್ಲೇ ಅದಾಳ, ಮಕ್ಕಳು ಅಲ್ಲೇ ಅದಾವ, ತಡಿ ಹೋಗಿ ಬರೋಣ ಅಂತ ನೀ ಏನ್ರ ಹೋಗ್ತೇನೆ? ಇಲ್ಲ, ಹೌದಿಲ್ಲ. ಹಂಗ ನಿನ್ ಕೆಲಸ ನಿನಗೆ ಹೆಚ್ಚು, ಆಕಿ ಕೆಲಸ ಆಕಿಗೆ ರಗಡಾಗಿರ್ತೈತಿ. ಬರ್ಲಿಲ್ಲ ಬರ್ಲಿಲ್ಲ ಅಂತ ಒಬ್ರೊಬ್ರಿಗೆ ಬೈಯೋದು ಭಾಳ ತಪ್ಪಾಕತ್ತದ. ಅಯ್ಯ ಅಯ್ಯ, ಮೊದ್ಲ ನನ್ನ ಮಗಳಿಗೆ ಆರಾಮಿಲ್ದಂಗ ಆಗೈತಿ, ಈಗ ಅದು ಬೇರೆ ಕೇಳು. ಅಲ್ಲ ಹೋಲ್ ಬಿಡಿ, ಈಗ ಆಗಿ ಹೋಗೈತಲ್ಲ, ಬರ್ಲಿಲ್ಲ ಅಂತ ಯಾರು ಅಂದೋರು? ನೀವು ಹೇಳಿದ್ದಕ್ಕೆ ನಾ ಅಂದಿದ್ದಷ್ಟೇ, ಮತ್ತೇನಿಲ್ಲ.
ಇಲ್ಲವ ಇಲ್ಲ, ನಂಗೆ ಏನು ಬೇಜಾರಾಗಿಲ್ಲ, ಆರಾಮೇ ಅದೀನಿ ನಾನು. ಯಾಕವ ಯಾರಂದ್ರ ನಿಂಗೆ? ಕಸ್ತೂರಿ ಹಿಂಗಾಗೈತಿ ಅನ್ನತ್ಲೆ ಮನ್ಸಿಗೆ ಭಾಳ ಒಂಥರ ಬೇಜಾರಾದಂಗ ಆತವ. ಬಟ್ ಆರಾಮದಿಯಲ್ಲ? ಹ್ಞೂ ಹೋಗ್ಬೇಡ ಬಿಡವ, ಅವ್ರ ಮನೆ ಕೆಲ್ಸಕ್ಕೆ ಹೋಗೋಬೇಡ ನೀನು. ಏನು ಆರಾಮ ಮನ್ಯಾಗಿರ, ನಿನ್ ಗಂಡ ಏನು ಕಡಿಮೆ ಮಾಡ್ಯಾನ ನಿಂಗೆ? ತಿಂದುಂಡು ಆರಾಮಾಗಿರ ಅಂದ್ರೆ ಹೋಗ್ಯಾಳ ಅಲ್ಲಿ ಕೆಲ್ಸಕ್ಕೆ. ನಿನಗೇನು ಅವ್ರು ದುಡ್ದ ತೀರ್ಸಂತಾರನ? ಯಾರು ನಂಗೇನು ದುಡಿ ಅನ್ನಲ್ಲವ, ಯಾಕೆ ಹೇಳ್ತಾರೆ ಹೇಳ? ನೀ ಆರಾಮ ಕುಂದ್ರಿ, ಏನಾಗಿಲ್ಲ, ಒಟ್ಟು ಚಾ ಮಾಡ್ಕೊಂಬರ್ಲಿ ಹಂಗಾರ? ಹ್ಞೂ ಚಾ ಏನೀಗ ಬೇಡ, ಆಮೇಲೆ ಕೊಡುವಂತೆ. ತ ನಾನು ಬರೋ ಅವಸರದಾಗ ಏನೂ ತಿನ್ನಾಕು ತರಲಿಲ್ವ ನಿಂಗೆ. ಇರ್ಲಿ ಬಿಡ್ಬೆ, ಮನ್ಯಾಗ ಎಲ್ಲ ಐತೆ, ತಲೆ ಕೆಡಿಸ್ಬೇಡ, ಸುಮ್ಮನೆ ಕುಂದ್ರೆ ಎರಡು ನಿಮಿಷ ಚಾ ತೊಂಬರ್ತೇನೆ.
ಅತ್ತಿಯರ, ನಾ ಮೊದ್ಲ ಬೇಡ ಅಂದೆ ಆಕಿಗೆ, ಆಕಿನ ಹೋಗಿ ಹಿಂಗೆಲ್ಲ ಮಾಡ್ಕೊಂಡ್ಲು ನೋಡ್ರಿ.
ಹೌದೌದಪ್ಪ, ನಾನು ನೀ ಅಂದಿ ಅಂತ ಹೇಳಿಲ್ಲಪ್ಪ, ಆಕೆಗೆ ಗೊತ್ತು ನನಗೆ, ನೀ ಪಾಪ ಹೊರಗೆ ಹೋಗಿ ದುಡಿ ಅನ್ನೋ ಮನುಷ್ಯ ಅಲ್ಲ, ದ ಏನ್ ತಿನ್ ಚಂದ ನೋಡ್ಕೋತಿಪ್ಪ, ಆಕಿ ಬೇಜಾರಿಗೆ ಹೋಗ್ಕನಿ ಅಂತ ಮೊನ್ನೆ ಸಲನ ಅಂದಿದ್ಲು ನಂಗೆ. ನಾನು ಅವಾಗ ಬ್ಯಾಡ್ ಬಿಡವ ಅಂತ ಅಂದಿದ್ದೆ, ಮತ್ತೆ ಹೋಗ್ಕನ್ ಹೋಗ್ಕನ್ ಅನ್ನೋದಕ್ಕೆ ಸುಮ್ಮನಾಗಿದ್ದೆ. ನೋಡಿದ್ರೆ ಈಗ ಇಂಥದ್ದೊಂದು ತಲೆ ಮ್ಯಾಗ ಬಂದು ಕುಂತು. ಆದರೂ ಈ ದೊಡ್ಡೋರದು ಒಂದೊಂದ್ಸಲ ಈಗ ನೋಡ, ಅವರು ಚಲೋ ಮನುಷ್ಯರು ನಂಬಲಿಲ್ಲ ಆತು. ನಂಬರ್ ಆಗಿದ್ರೆ ಹೇಳಿ ನೀನು, ನನ್ನ ಮಗಳಿಗೆ ಒಂಥರ ಅವಮಾನದಂಗೆ ಮಾಡಿ ಎತ್ಬೇಕತ್ ನೀನೇ ಕೊಡೋದಕ್ಕತಿ, ಕೊಡ್ಲೇಬೇಕಂತ ಕೈಲೇ ಹಾಕಿ ಮಾಡುವಂಗೆ ಮಾಡಿಬಿಟ್ಟಿದ್ರೆ ಏನು ಮಾಡ್ತಿದ್ದಿ ಹೇಳು? ಹ್ಞೂ ಕಡೆಗೆ ಸಿಕ್ತಂತ ಹುಡುಗಿ ಕೊಟ್ಲಂತ ಕಸ್ತೂರಿ. ಹಾಂ, ಆಕಿ ಬೇಕಂತೇಳಿ ಮುಚ್ಚಿಟ್ಟಷ್ಟು ನಾಟಕ ಮಾಡಿದ್ಲಂತಕಿ. ಏನ ಬೇಕಂತ ಮುಚ್ಚಿಟ್ಟು ನಾಟಕ ಮಾಡ್ಯಾಳ? ಹ್ಞೂ, ಯಾಕೆ ನಿಂಗೆ ಗೊತ್ತಿಲ್ಲ? ಅಲ್ಲ ನಿನ್ ಮತ್ತೆ ಅವ್ರ ಅಮ್ಮಾರ್ ಬಂದು ಕರೆದ್ರು ಅಂತಂದು ನಿಂಗೆ ಹೇಳಿಲ್ಲ ಅವ್ರು? ಬೇಕಂತೇಳಿ ಮುಚ್ಚಿಟ್ಟು ನಾಟಕ ಮಾಡಿ ನೀನು ಕಸ್ತೂರಿ ಗೆಳತಿ ಅಂತೇಳಿ ಅಷ್ಟು ದಿಮಾಕ್ ಮಾಡಿಲ್ಲ ಅಂತಕಿ ಓಡಿಸ್ಬೇಕು, ನಿನಗೆ ಅವಮಾನ ಮಾಡಿಸ್ಬೇಕು ಅಂತೇಳಿ. ಇಲ್ಲ, ಅವ್ರು ಏನಂದ್ರು ಗೊತ್ತನ್ಬೇ ನನಗೆ? ಬೇಕಂತ ಮುಚ್ಚಿಟ್ಟು ನಾಟಕ ಮಾಡ್ಯಾರ ಅನ್ನೋದು ಹೇಳಿಲ್ಲ ಅವರು. ಅವ್ರೇನಂದ್ರ ಅಂದ್ರೆ ನನ್ನಂತೇಳಿ, ಇಲ್ಲ ಆಕಿ ಅಲ್ಲೇ ತಳಗ್ ಬಿದ್ದೈತ್ವಾ ನೋಡಿಲ್ಲ, ಏಕಾಏಕಿ ನಿಂಗೆ ಬೈದಾಡ್ಬಿಟ್ಲ, ಆದ್ರೆ ಆಮೇಲೆ ಗೊತ್ತಾತದ ಅಲ್ಲೇ ತಳಗ್ ಬಿದ್ದಿದ್ ಸಿಗ್ತದ ಅಂತ ಹಿಂಗಂದ್ರು. ಓಹೋ ಹೋ, ಮಗಳನ್ನ ಹೆಂಗ್ ಬಿಟ್ಕೊಡ್ತಾರ? ಆ ಅದಕ್ಕೆ ಹಿಂಗ ಹೇಳ್ಯಾರ ಅಂತ ಕಾಣ್ತತಿ. ಮಗಳನ್ನ ಹೆಂಗ್ ಬಿಟ್ಕೊಡ್ತಾರ ಹೇಳ? ಹ್ಞೂ ಈಗ ಗೊತ್ತಾತು. ಅಲ್ಲ ಇಷ್ಟು ನಾಟಕ ಮಾಡಿಬಿಟ್ಲನ ಆಕಿ ನನಗೆ. ಇರ್ಲಿ ಇರ್ಲಿ, ಏನು ನನ್ನ ಕೈ ಸಿಗ್ಲಾರ್ದೆ ಎಲ್ಲಿ ಹೋಗೋದಿಲ್ಲ ಆಕಿ, ಸಿಗ್ಲಿ ಬೇಷಾಗಿ ಮಾಡ್ತೀನಿ ಆಕಿ. ಏನ ನನ್ನ ಇರದ್ದಾಕೊಂಡು ಇಷ್ಟು ನಾಟಕ ಮಾಡಕತ್ಲನ ಆಕಿ. ಹ್ಞೂ ಇನ್ನೇನು ಕರೆ ಕರೆನ ಕರೆ ಕರೆನ ಮಾಡ್ತೇನೆ ಅದನ್ನೆಲ್ಲ. ಬೇಡವಾ ಬೇಡ, ಮನುಷ್ಯನ ಸಿಟ್ಟು ಒಳ್ಳೇದಲ್ಲ, ಆಮೇಲೆ ಯಾಕೆ ಬೇಕು ನಿನಗದೆಲ್ಲ ಹಂಗೆ ಮಾಡೋದು ಬಿಡೋದು? ಏನು ಬಿಟ್ಬಿಡು, ಹೋಲ ತಗಳಾಗೈತ, ಏನಾರ ಮಾಡ್ಕೊಲಿ. ಹಂಗಲ್ಲವಾ, ನೀಚತನ ಮಾಡಲಿ ಬೇಡ ನಂಗಿಲ್ಲ, ಆದ್ರೆ ಇಷ್ಟು ತರನ ಇಷ್ಟು ಇದನ್ನ ಇರ್ತಾರಂಗ್ ಕೆಲವ್ರು ನೀಚ ಬುದ್ಧಿಯವ್ರು. ಇಲ್ಲ ನಮ್ಮ ಮನ್ಯಾಗ ನೋಡಿಲ್ಲ, ನಿನಗೇನು ಗೊತ್ತಿಲ್ಲ?
ಯಾರ ಬಂದಾರಲ್ಲ ಒಳಗ?
ಅವ ನೀವು ಒಂಚೂರು ಕುಂದ್ರ, ತೊಂಬತ್ತೇನ ಚಾ. ನಾನು ಚಾ ಕಿಡಕಂತ ಹೋದೆ, ದನಿ ಕೇಳಿ ಹಿಂಗೆ ಅಂದಾರ ಹಿಂಗೆ ಮಾಡ್ಯಾರ ಅಂದ್ಬಿಟ್ಲೆ ಎಲ್ಲ ಬಿಟ್ಬಿಟ್ಟು ಹಂಗೆ ಬಂದೆ.
ಯಾರದಿರ್ ಒಳಗ?
ಯಾರು? ಓ ಮಾವಾರ, ಅತ್ತಿಯರ. ಅಯ್ಯೋ ದೇವ್ರಿ, ಮನ್ಯಾಗ ನಮ್ಮವ್ವ ಅದಾಳ, ಈಗ ಬಂದ್ರಲ್ಲಪ್ಪ ಇವರಿಬ್ರು. ಅಯ್ಯೋ ಏನಪ್ಪ ಮಾಡೋದು? ಛೆ. ಮಾವರ ಬರ್ರಿ, ಒಳಗೆ ಬರ್ರಿ. ಅತ್ತಿಯರ ಬರ್ರಿ, ಬರ್ರಿ ಒಳಗೆ ಬರ್ರಿ. ಯಾಕವ್ವ ಒಂಥರ ಬಿಕ್ಲಾಕತ್ತಿ? ಏನು ನಾವು ಬಂದಿದ್ದು ಸೇರ್ಕೆ ಆಗಲಿಲ್ಲ ಏನೋ ನಿನಗಲ್ಲ? ಹಂಗೇನಿಲ್ಲ, ಬರ್ರಿ ಒಳಗೆ ಬರ್ರಿ.
ಏ, ಒಳಗ್ ಬರ್ತಿದ್ದಂಗ ನಿಂದ ಚಾಲು ಮಾಡಬೇಡ.
ಯಾರೋ ಬಂದ್ರನ ಅಳ್ಯಾರ?
ಅಪ್ಪ, ಅವ್ವ.
ಹಾ ಹಾ, ಇಲ್ಲೇ ಅದಾಳ ನಂಗರಿಕೆ. ಅಯ್ಯಯ್ಯವ್ವ ದೇವ್ರೆ, ಹಂಗಾರೆ ತಾಯಿ ಬ್ಯಾಡ ಬಿಡಪ್ಪ ನಿನಗೆ, ತಾಯಿ ಏನು ಬ್ಯಾಡ ನಿನಗೆ. ನೋಡು, ಅತ್ತಿ ಬಂದ್ ಬಂದು ಹೊಂಟಾಳ, ಅತ್ತಿ ಮನೆಗೆ ಬಂದ್ರೆ ನಿನಗೆ ಖುಷಿ ಆಕತಿ. ಅಕ್ಕಿಗೆ ಅವ್ರ ಅವನ ಮ್ಯಾಗಿರೋ ಪ್ರೀತಿ ನಿನಗೆ ನಿಮ್ಮ ಅವನ ಮ್ಯಾಗಿಲ್ದಂಗ ಆತನ. ಅಲ್ಕಟ ಬೇಡ. ಹ್ಞೂ ನೋಡು, ಆಕಿ ಬಂದು ಹೆಂಗ ಆರಾಮಾಗಿ ಕುಂತಾಳಿಲ್ಲ. ನಾನು ಮನೆಗೆ ಬಂದಿಲ್ಲ, ಅದು ನಿನಗೆ ಏಟಾರ ಬೇಜಾರೈತನ, ಏಟಾರ ಬೇಜಾರೈತನ ನೋಡು.
ಅವರು ಯವ್ವ ಈಗ ಈಗ ಏನಿದಾಗ ಬಂದ್ರವ, ಈಗ ಅದು ಬೆ ಒಂದು ಏನೋ ನೋಡ್ಬೇಕು ಅನಸ್ತಂತೆ, ಅದಕ್ಕೆ ಬಂದ್ರು, ಈಗ ಬಂದ್ರು.
ಈಗ ಬಂದ್ರ ಬಂದು ಒಂದು ವರ್ಷ ಆತ, ಯಾರಿಗೆ ಗೊತ್ತಪ್ಪ ನಮ್ಗೇನು ಹೇಳ್ತೀರ ಕೇಳ್ತೀರ ನೀವು. ನಾವಷ್ಟೇ ಮಗ ಅಂತ ಪಡ್ಕೊಳ್ಳೋದು. ಮಗ್ಗಿಲ್ಲಪ್ಪ ತಾಯಿ ಮ್ಯಾಗ ಪ್ರೀತಿ ಮಗ್ಗಿಲ್ಲ. ಅತ್ತಿ ಅತ್ತಿ ಅಯ್ಯೋ ದೇವ್ರೇ ಅದೇರ ಅಂತಾರಲ್ಲ ನಾವು ಹಡದ ಮಕ್ಳ ಕೈಯಾಗ ಹಿಂಗ ತೀರ. ತಾಯಿ ಬಗ್ಗೆ ಏಟರ ವಿಚಾರ ಐತೆ ನೋಡು. ತಾಯಿ ಮಗಳು ಇಬ್ರು ಸೇರೋದು ಏನು ಮಾಟ ಮರಡಿ ಮಾಡ್ಸ್ಯಾರ ಏನು. ಯವ್ವ ದೇವ್ರೇ, ನನ್ನ ಮಗ್ನ ಬೇಡ ನೀವು, ನನ್ನ ಮಗಗೆ ನನ್ನ ಬಗ್ಗೆ ಏಟು ಕಾಳಜಿ ಇಲ್ರಿ. ಸ್ವಲ್ಪರ ನನ್ನ ಮೇಲೆ ಪ್ರೀತಿ ಇಲ್ಲಲ್ಲ ಯವ್ವ, ಏನು ಮಾಡ್ಬೇಕಾತ ಯವ್ವ. ನನ್ನ ಮಗ ನನ್ನ ಮಗ ಅಂತ ನಾ ಬಡ್ದಾಡ್ತೇನೆ, ನೋಡಿದ್ರೆ ನನ್ನ ಮಗ ನನ್ನ ಮಗ ಹಾಗೆ ಉಳ್ದಿಲ್ಲ ಯವ್ವ. ಅತ್ತಿ ಮನೆ ಹಳೆ ಆಗ್ಯಾನ ಯವ್ವ ನನ್ನ ಮಗ.
ಏ ಬಾಯ್ ಮುಚ್ಚು ಸುಮ್ಮನೆ ಎದಕ್ ಎದಕ್ ಹಂಗ ಆತ ರಂಪ ಮಾಡಕತ್ತಿ?
ಯವ್ವ ಏ ಯಾಕೆ ಬೇ?
ಆ ರಂಪ ಮಾಡ್ಲಾರ್ದ ಇನ್ನೇನ್ ಮಾಡ್ಬೇಕು? ಈ ಮಾಯಾಂಗಿನಿ ಬಂದಾಳ ಮನಿಗೆ, ಆ ತಾಯಿ ಬಂದಿಲ್ಲ ಅನ್ನೋದು ಏನಾರ ಐತೆ ನೋಡು ಅವನಿಗೆ. ಹೆಂಗ್ ಗೊತ್ತಾತಂಗಾರ ಈಕಿಗೆ ಇದೆಲ್ಲ ಮನಿದಾರಿ ಆಕಿಗೆ ಬೇಕಾಗೈತಿ ಅವ್ವ, ಅದಕ್ಕೆ ಬೇಕ್ ಬೇಕಾದ್ರನ್ನೆಲ್ಲ ಬರ್ಸ್ಕೊಳಕ ಹೋಗ್ಸಾಕ ಚಲೋ ಆಕತಿ ಅಂತೇಳಿ ದುಡ್ದು ಹಾಕಕ್ಕಿವ ಈಕಿ ಆರಾಮ್ ಬೇಕಾದ್ರನ್ನ ಕರೆಸಿ ಹೊಟ್ಟೆ ತುಂಬ ತಿನ್ಸಿ ಹೊಟ್ಟೆ ಬಿರಿ ಕಳ್ಸಾಕ ಚಲೋ ಆಕತಿ ಅಂತೇಳಿ ನೋಡ್ ನೋಡಿ ಎಷ್ಟು ಅಕಲ್ ಕಟ್ಟ್ಯಾರ. ನನ್ನ ಮಗ ನನ್ನಿಂದ ದೂರ ಆಗಿ ಹೆಂಗ್ ನಿಂತ ನೋಡು.
ಅವ ಹಂಗೆಲ್ಲ ಏನಿಲ್ಲವ, ನೀ ಯಾಕೆ ಹಿಂಗ ಮಾಡ್ತೀಯ ಏನಾತಾಗ?
ಚಂದ್ರವ್ವ, ಬಾಯಿಗೆ ಬಂದಂಗೆ ಮಾತಾಡಕ್ ಹೋಗ್ಬೇಡ. ನನ್ನ ಮಗಳೇನು ಇಲ್ಲಿ ಕರ್ದು ಕಳ್ಸಿಲ್ಲ, ಇಲ್ಲ ನಿನ್ ಮಗ ಅದನ್ನ ಮುಂದೆ ನಿಂತಾರ ಕೇಳ ಅವ್ರನ್ನ. ಏನು ನೀ ಹಂಗೆಲ್ಲ ತಿಳ್ಕೊಳಕದು ಹೋಗಾಕ ಹೋಗ್ಬೇಡ ನೀನು. ಹೇಳ್ತಾ ಅದೇನಿ ಮತ್ತು ನಿಂದ ನೀ ಮಾತಾಡ್ತೀಯವ ಆತಾಗ ಇನ್ ಏನ್ ಹೇಳ್ಬೇಕಾತ್ ನಿನಗ? ತಗ ನಾನು ಬರೋದ ಈಗ ಬಂದನೆ, ಈಗ ಬಂದನಿ. ಹ್ಞೂ ಹೇಳ್ತೀವ, ಈಗ ಬಂದೇನಂತನೂ ಹೇಳ್ತಿ, ಇನ್ನು ಬಂದೇ ಇಲ್ಲ, ಈಗ ಇವತ್ತ ಕಾಲಿಟ್ಟಿದ್ದಂತನೂ ಹೇಳ್ತಿ. ಸಮಾಧಾನ ಆತನ, ಸಮಾಧಾನ ಆತನ? ನನ್ನ ಮಗನ್ ನನ್ನಿಂದ ಬ್ಯಾರ್ ಮಾಡಿಸ್ಕೊಂಬಂದ್ ಕರ್ಕೊಂಬಂದ್ ಇಲ್ಲಿ ಇಟ್ಕೊಂಡ್ ಕುಂತಿಯಲ್ಲ ಬೆಚ್ಚಗ, ಸಮಾಧಾನ ಆತನ? ಯವ್ವ ತಾಯಿ, ಅದೇನ್ ನಾನು ಕರ್ಮ ಮಾಡಿದ್ನೇ ಏನ ಇಂಥದೊಂದು ಬಂದ್ ಜೋಡಾತ. ಎಲ್ಲ ನಿಮ್ಮ ಅವನ್ನ ಕರ್ಕರದು ಕಳ್ಸಕ್ ಗೊತ್ತಕತಿ. ಈ ಹಡದ ತಾಯಿ ಎಷ್ಟ್ ಸಂಕಟ ಪಡ್ತಿರ್ತಾಳ ಅಲ್ಲಿ ಮನ್ಯಾಗ, ಒಂಚೂರರ ವಿಚಾರ ಮಾಡಿದೇನ ಅದ್ರ ಬಗ್ಗೆ?
ಚಂದ್ರಿ, ಇದನ್ನ ಮಾತಾಡಕ್ ಬಂದೇನ ಇಲ್ಲಿಗೆ?
ಹೌದು, ಇದನ್ನ ಮಾತಾಡಕ ಬಂದೇನ್ ನಾನು. ಇವಾಗ ತಾಯಿ ಬಗ್ಗೆ ವಿಚಾರ ಐತಿಲ್ಲ ಅಂತ ಕೇಳಾಕ ಬಂದೇನ್ ನಾನು, ಗೊತ್ತನ? ಹಾ, ಇದನ್ನ ಮಾತಾಡಕ ಬಂದೇನಿ, ತಾಯಿ ಬಗ್ಗೆ ವಿಚಾರ ಐತೆ ಇಲ್ಲ ಅಂತ ಕೇಳಾಕ ಕರ್ದೇನಿ. ನೀವು ನನಗೆ ಅದೆಲ್ಲ ಏನು ಹೇಳಕ್ ಹೋಗ್ಬೇಡ್ರಿ.
ಐತವ, ಎಲ್ಲಾ ವಿಚಾರ ಐತಿ, ಅಂದಲ್ಲೇ ಎಲ್ಲ ಖರ್ಚಿಗೆ ರೊಕ್ಕ ಕೊಟ್ಟು ಕಳ್ಸಿದ್ದ ಅಪ್ಪನ ಕೈಯಾಗ, ಅವು ಕೊಡು ಅಂತೇಳಿ.
ಯವ್ವ ತಾಯಿ, ನಾನೇನು ಇಲ್ಲೇನೋ ದಿವಸ ಬಂದ್ ಬಂದ್ ಕುಂದ್ರುದಿಲ್ಲ, ಏನೋ ಒಂದು ಸ್ವಲ್ಪ ಮಾತಾಡ್ಬೇಕನ್ನಿಸ್ತು ಹಂಗಾಗಿ ಬಂದೇನಷ್ಟೇ. ನೀನ್ ಅದೇ ಒಂದು ದೊಡ್ಡ ಇದು ಅನ್ನಂಗ. ಅಯ್ಯೋ ದೇವ್ರೇ, ಅಲ್ಲ ಅದನ್ನ ಇಷ್ಟು ಬಾಯ್ ಮಾಡಿ ಮಾತಾಡೋ ಕೆಲಸ ಏನೈತಿ ಅದನ್ನ? ಏನ್ ನಿನಗೆ ನಿನ್ ಮಗನ ಹೆಂಗ್ ನೋಡಕ್ ಬಂದಿ, ಹಂಗ ನಾ ನನ್ನ ಮಗಳು ನೋಡಕ್ ಬಂದೇನಿ. ಬರ್ಬಾರ್ದ ನನ್ನ ಮಗಳು ನೋಡಕ್ ನಾನು? ಏ ದೇವ್ರೆ, ಅಲ್ಲ ನಿನ್ ಗಂಡ ನನಗಿಂತ ಮುಂಚೆ ಬಂದು ಹೋಗ್ಯಾರ. ಕೇಳ ಕೇಳ. ಅದ ಇತ್ತ ಗಂಡನು ಮೋಸ ಮಾಡಿದ, ನೀವು ಮೋಸ ಮಾಡಕ್ ನಿಂತೀರಿ ಇಷ್ಟ, ಮತ್ತೇನೈತಿ? ಗಂಡಗ ಹೇಳ್ಬೇಕು ಹೆಂಡ್ತಿಗಂತ ಅನ್ಸಿಲ್ಲ, ಇನ್ ನೀವ್ ಯಾಕೆ ಹೇಳ್ತೀರಿ ಹೇಳು? ಅಷ್ಟ ಮುಗಿದು ಹೋತು, ಕೇಳಕ್ ಹೋಗ್ಬೇಡ ಮತ್ತೆ, ಕೇಳ ಅಸಹ್ಯ ಮಾಡ್ಕೊಳಕ್ ಹೋಗ್ಬೇಡ ನೀನು. ಏನ ಬರ್ತೇನೆ ತೋರ್ವ ನೇತ್ರ, ಏನ ಒಂದಿಟ್ಟು ಮಾತಾಡಕಂತ ಬಂದೆ, ಬೇಡ ಈ ಸುಮ್ಮನೆ ಇಲ್ಲಿ ಇದ್ದೇನು ಆಗ್ಬೇಕಾಗಿಲ್ಲ, ಬರ್ತೇನೆ.
ಅಯ್ಯೋ ಅತ್ತಿಯರ.
ಸುಮ್ಮನಿಂದ್ರೆ ಹಲ್ಕಟ್ಬೇಡ, ಹೋದ್ರ ಹೋಗ್ಲಿ, ಹೋಗ್ಯಾಳ ಮಗಳ ಹಿಂದಿಂದ. ಅವ ಬಾರವ ಒಳಗೆ ಇರ್ಲಿ ಬಾ, ಏನ್ ಹಂಗ ಅವ್ರು ಅಂತಿರ್ತಾರ ಬಾ, ತಲೆ ಕೆಡಿಸ್ಕೊಬೇಡ ಬಾರವ ಹೋಗ್ಲಿ. ಬೇಡ ಬೇಡ, ನಾ ಇದ್ದಷ್ಟು ಹೊತ್ತು ನೀನ್ ಮತ್ತಿಗೆ ಮತ್ತೋಟ ಶಿಟ್ಟ ಬರ್ತೈತಿ, ಜಗಳನ ಮಾಡ್ಕೊಂತ ಕುಂದಿರ್ತಾಳ, ಬೇಡ. ಏನ ನಾ ಹೊಕ್ಕೇನಿ, ಒಂಚೂರು ಸ್ವಲ್ಪ ತನ ಬಿಟ್ಟು ಸಮಾಧಾನ ತಾನ ಹಾಕ್ಕಾಳ ಆಕಿ. ಹಂಗ ಒಂದಿಟ್ಟು ನಾನು ನೋಡತ್ಲೆ ಖಾರ ಕಲಿಸ್ದಂಗೆ ಆಗೈತಿ, ತಲೆ ಕೆಡಿಸ್ಕೊಡ್ ಸುಮ್ಮನೆ. ನಾನು ಹಂಗೆ ಸಿಟ್ಟು ಮಾಡ್ಕೊಂಡು ಹಂಗೆ ಬಂದೆ, ನಂಗೇನು ಸಿಟ್ಟಿಲ್ಲ ಬೇಜಾರಿಲ್ಲ, ನೀನು ಅದಕ್ಕೆಲ್ಲ ಇದು ಮಾಡ್ಕೊಳಕ್ ಹೋಗ್ಬೇಡ, ಆರಾಮಿರು ಏನ. ಹ್ಞೂ ಇನ್ನೊಂದಿನ ಯಾವತ್ತರ ಪುರ್ಸತ್ ಸಿಕ್ಕಾಗ ಬರ್ತೇನತ. ಹ್ಞೂ ಆತು, ನನಗೂ ಇವತ್ತು ಅವ್ರು ಬರ್ತಾರಂತ ಗೊತ್ತೇ ಇಲ್ಲವಾ. ಇರ್ಲಿ ಬಿಡಿ, ಏನಾತ್ ಮಗನ್ ನೋಡಕ್ಕೆ ತಾಯಿ ಬಂದಾಳ ಅಷ್ಟೆ, ಬಂದ್ರೆ ಬರಲಿ ಬಿಟ್ರೆ ಬಿಡ್ಲಿ, ಅದಕ್ಕೆ ಯಾಕೆ ನೀ ಇದು ಮಾಡ್ಕೊಂತಿ, ಸುಮ್ಮನೆ ಹೋಗ್ಲಿ. ಹಂಗಾರೆ ಬರ್ತೀಯಾ ಯವ್ವ? ಅಪ್ಪಗ ಅಣ್ಣಗ ನನ್ನ ಮ್ಯಾಗಿನ ಸಿಟ್ಟ ಕಡಿಮೆ ಆಗಿಲ್ಲ ಅಂದೆ. ಆಗ ಯವ್ವ ಅವಕ್ಕೇನು ಕಡಿಮೆ ಆದಿತ್ತು, ಕಡಿಮೆ ಎಲ್ಲ ಯಾಕತ್ತು, ಏನು ಹಣೆ ಬಾರ್ ಬೇರೆ ಬೇರೆ ಆಗೈತಿ. ನಿಂಗೆ ಇನ್ನೊಮ್ಮೆ ನಾನು ಬಂದಾಗ ಹೇಳ್ತೇನೆ ಸಮಾಧಾನ ಇದ್ದಾಗ, ಈಗ ಬೇಡ ಒಳಗೆ ಹೋಗು. ಹ್ಞೂ ಅಲ್ಲಪ್ಪ, ಈಗೇನು ಗಂಡ ಹೆಂಡತಿ ಇಲ್ಲೇ ಇರ್ಬೇಕಂತ ತೀರ್ಮಾನ ಮಾಡ್ಕೊಂಡಿರ ಹೆಂಗ? ಏನು ಬರ್ಬೇಕಂತೀಯ ಒಟ್ಟು ತಾಯಿ ಕಡೆ? ಆ
ಬರ್ಬೇಕ್ ಬೇ, ಆದ್ರೆ ಈಗ ಸದ್ಯಕ್ಕೆ ಬ್ಯಾಡವ, ಇಲ್ಲಿ ದುಡಿಮೆ ಐತಿ ಕೈಯಾಗ, ಇರಾಕ್ ಮನಿನೂ ಐತಿ, ಸುಮ್ಮನೆ ನಮ್ಮಿಂದ ನಿಮಗೂ ಕಿರಿಕಿರಿ. ಯಾಕಂದ್ರೆ ನೀನು ಒಂದು ಸ್ವಲ್ಪ ಅನ್ಸರ್ಸ್ಕೊಳಕ್ಕೆ ಬಾಯಿಗೆ ಬಂದಂಗೆ ಮಾತಾಡ್ತಿ, ಎತ್ತಬೇಕತ್ತ ಒಬ್ರಿಗೆ ಬೇಜಾರಕ್ಕೈತೆ ಅನ್ನೋದು ವಿಚಾರನ ಮಾಡಕ್ಕೆ ಹೋಗುದಿಲ್ಲ. ಹಾಗಾಗಿ ಒಂಥರ ಬೇಡ, ಸುಮ್ಮನೆ ಯಾಕೆ ನಮ್ಮ ಪಾಡಿ ನಾವು ನಿಮ್ಮ ಪಾಡಿ ನೀವು ಇರೋದು ಒಳ್ಳೇದು. ತಿಂಗಳ ಪಗಾರ ಬರ್ತಿದ್ದಂಗೆ ನಾನು ಬಂದು ಕೊಡ್ತೇನೆ ನಿಮ್ಗೆ, ಏನು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನನಗೆ ಒಲ್ಲೆ ಬರಕ್ಕೆ ಮನಸ್ಸಿಲ್ಲವ.
ನೋಡು, ಕೇಳ್ರಿ ಕೇಳ್ರಿ, ಮಾತು ಹೆಂಗದ ಬಾಯಾಗ ಬರ್ತಾ ಇರೋದು ಕೇಳ್ರಿ. ಹ್ಞೂ ಬರಾಕ್ ಮನಸ್ಸಿಲ್ಲ ಅಂತ ಇವಂಗ. ಮತ್ತಂಗಾರ ಯಾರ ಜೊತೆಗೆ ಇರ್ಬೇಕಂತಾನ? ಇಲ್ಲೇ ಹೆಂಡ್ತಿ ಆತು ತಾತ ಅಂತ ಇರ್ಬೇಕಂತಾನ ಏನ ಯಾರಿಗೆ ಗೊತ್ತು? ಅಲ್ಲ, ಒಂದು ತಾಯಿ ಬಗ್ಗೆ ಪ್ರೀತಿ ಇಲ್ಲ ಇವಂಗ ಅಂದ್ರೆ ಏನು ಹೇಳ್ಬೇಕಾತ್ ಇದಕ್ಕೆ?
ತಾಯಿ ಬಗ್ಗೆ ಪ್ರೀತಿ ಐತವ, ಆದ್ರೆ ಬರಕ್ಕೆ ಮನಸ್ಸಿಲ್ಲ ನಂಗೆ. ಈಗ ಅದೆಲ್ಲ ಯಾಕೆ ಮಾತಾ ಆಮೇಲೆ ಮಾತಾಡೋಣಂತ. ಈಗ ಬಂದಿರಿ ನೇತ್ರ, ಸ್ವಲ್ಪ ಕುಡಿಯಾಕೇನ್ರ ಮಾಡು.
ನನಗೆ ಹೆಂಗೆ ಮಾಡ್ತಾಳೆ ಹೇಳಕ್ಕಿ? ನಿಮ್ಗಾದ್ರೆ ಮಾಡ್ತಾಳ, ಅವರೋಬ ಇದ್ಲ ಅವ್ರೋಗಾದ್ರೆ ಮಾಡ್ತಾಳ.
ಯವ್ವ ನೀ ಹಿಂಗೆ ಅಂತೀಯಲ್ಲ, ಅವ್ರು ಹೋಗಿ ಇಷ್ಟೊತ್ತಾದ್ರೂ ಒಂದು ಕಪ್ ಚಾನು ಕೊಟ್ಟಿಲ್ಲಕ್ಕಿ, ಕೊಡ್ಬೇಕನ್ನೋ ಮಟ್ಟ ನೀವು ಬಂದ್ರಿ ವಾಪಸ್ ಆಕಿನೂ ತಲೆ ಕೆಡಿಸ್ಕೊಲಿಲ್ಲ, ಕೇಳಕ್ಕೂ ಹೋಗ್ಲಿಲ್ಲ.